ಸಾಹಿತಿ Banu Mushtaq ಅವರ ದಸರಾ ಉದ್ಘಾಟನೆಗೆ ಕೊನೆಗೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಸುಪ್ರೀಂ ಕೋರ್ಟ್ ಕಡೆಯಿಂದ. ಬಾನು ಮುಷ್ತಾಕ್ಗೆ ಆಹ್ವಾನವನ್ನ ಪ್ರಶ್ನಿಸಿ ಹಾಕಿದ್ದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಬೆಂಗಳೂರು ಮೂಲದ ಉದ್ಯಮಿ ಗೌರವ್ ಅನ್ನುವರು ಈ ಅರ್ಜಿಯನ್ನ ಹಾಕಿರ್ತಾರೆ. ಇದೀಗ ಸುಪ್ರೀಂ ಕೋರ್ಟ್ ಅರ್ಜಿದಾರರಿಗೆ ಛೀಮಾರಿ ಹಾಕಿದೆ. ಈ ದಸರಾ ಉದ್ಘಾಟನೆಗಾಗಿ ಬಾನು ಅವ್ರಿಗೆ ಸರ್ಕಾರ ಏನು ಆಹ್ವಾನ ಕೊಟ್ಟಿದೆ, ಈ ಸರ್ಕಾರದ ನಿರ್ಧಾರವನ್ನ ಪ್ರಶ್ನಿಸಿ ಅದರ ವಿರುದ್ಧ ಸುಪ್ರೀಂ ಕೋರ್ಟ್ ನಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ರು. ಅದರ ಜೊತೆಗೆ ತ್ವರಿತ ವಿಚಾರಣೆ ಕೂಡ ಆಗಬೇಕು ಅಂತ ಕೋರ್ಟ್ ನಲ್ಲಿ ಕೇಳ್ಕೊಂಡಿದ್ರು. ಕೋರ್ಟ್ ಅದಕ್ಕೆ ಅಸ್ತು ಅಂದಿತ್ತು, ಸರಿ ಬೇಗ ತೀರ್ಮಾನ ಮಾಡೋಣ ಅಂತ ಹೇಳಿತ್ತು. ಅರ್ಜಿದಾರರಿಗೆ ಇದೀಗ ಕೋರ್ಟ್ ಛೀಮಾರಿ ಹಾಕಿದೆ. ಯಾವ ಆಧಾರದ ಮೇಲ್ರಿ ಇಂತಹ ಅರ್ಜಿಯನ್ನ ಸಲ್ಲಿಸಿದಿರಿ ನೀವು ಅಂತ ಅರ್ಜಿದಾರರಿಗೆ ಪ್ರಶ್ನೆ ಮಾಡಿದೆ. ಇದು ಸರ್ಕಾರದ ಕಾರ್ಯಕ್ರಮ, ಖಾಸಗಿ ಕಾರ್ಯಕ್ರಮ ಅಲ್ಲ. ಅಲ್ಲ ರೀ, ಈ ಹಿಂದೆ ಸಾಹಿತಿ ನಿಸಾರ್ ಅಹಮದ್ ಅವರು ಉದ್ಘಾಟನೆ ಮಾಡಿದ್ರಲ್ಲ, ಯಾವ ಧರ್ಮದವರು? ಹೇಗಂತ ಅರ್ಜಿದಾರರಿಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿ ಪ್ರಶ್ನೆಯನ್ನ ಮುಂದಿಟ್ಟಿದೆ. ವಿಚಾರಣೆ ಬಳಿಕ ಅರ್ಜಿಯನ್ನ ಕೋರ್ಟ್ ವಜಾಗೊಳಿಸಿದೆ. ಸೊ ಅಲ್ಲಿಗೆ ಇಲ್ಲಿ ತನಕ ಇದ್ದಂತಹ ತಕರಾರುಗಳು, ಕೋರ್ಟ್ ಮೆಟ್ಟಿಲೇರಿದಂತಹ ಸಂಗತಿಗಳು ಇವೆಲ್ಲವೂ ಇತ್ಯರ್ಥ ಆಗಿದೆ. Banu Mushtaq ಅವರು ದಸರಾ ಉದ್ಘಾಟನೆ ಮಾಡಬಹುದು ಅನ್ನುವ ಗ್ರೀನ್ ಸಿಗ್ನಲ್ ಕೋರ್ಟ್ ಕಡೆಯಿಂದಲೂ ಕೂಡ, ಸುಪ್ರೀಂ ಕೋರ್ಟ್ ಕಡೆಯಿಂದಲೂ ಕೂಡ ಸಿಕ್ಕಿದೆ. ಕಾಂಗ್ರೆಸ್ಗೆ ಒಂದು ಹೆಜ್ಜೆ ಮುನ್ನಡೆ ಮತ್ತೆ. ಓಕೆ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನನ್ನ ಕಲೀಗ್ ಮಂಜುನಾಥ್ ನೀಡ್ತಾರೆ. ಮಂಜುನಾಥ್, ಸರ್ಕಾರದ ಈ ನಿರ್ಧಾರವನ್ನ ಪ್ರಶ್ನೆ ಮಾಡಿದ್ದು ಕೇವಲ ಈ ಗೌರವ್ ಅವರು ಮಾತ್ರ ಅಲ್ಲ, ಬಿಜೆಪಿ ಕೆಲ ಪ್ರಮುಖರು, ಹಿಂದೂ ಮುಖಂಡರು ಹೀಗೆ ಸರತಿ ಸಾಲಿನಲ್ಲೇ ನಿಂತಿದ್ರು, ಬೇಡ ಇವರು ಮುಸ್ಲಿಂ ಧರ್ಮದವರು ಅಂತ ಹೇಳಿ. ಸರಿ, ಇದನ್ನ ಹೇಗೆ ಹ್ಯಾಂಡಲ್ ಮಾಡ್ತು ಸುಪ್ರೀಂ ಕೋರ್ಟ್? ಏನೇನ್ ಪ್ರಶ್ನೆಯನ್ನ ಹಾಕ್ತು? ಅರ್ಜಿ ವಜಾ ಆಗಿದ್ದಕ್ಕೆ ಕಾರಣಗಳೇನು?
ಏನು ದಸರಾಗೆ Banu Mushtaq ಅವರಿಗೆ ಆಹ್ವಾನ ಕೊಟ್ಟಿದ್ದಕ್ಕೆ ಸಂಬಂಧಪಟ್ಟಂತೆ ಏನು ಸರ್ಕಾರದ ಒಂದು ನಿರ್ಧಾರವನ್ನ ಪ್ರಶ್ನಿಸಿ ಮೊದಲಿಗೆ ಹೈಕೋರ್ಟ್ ನಲ್ಲಿ ಪ್ರತಾಪ್ ಸಿಂಹ ಜೊತೆಗೆ ಗಿರೀಶ್ ಹೌದು ಗೌರವ್ ಸೇರಿದಂತೆ 3 ಜನ ಅರ್ಜಿಯನ್ನ ಸಲ್ಲಿಸಿದ್ರು. ಹೈಕೋರ್ಟ್ ನಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಏನು ಸರ್ಕಾರದ ಪರ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ಇಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಒಂದು ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಯಾವುದೇ ಧರ್ಮದವರು ಈ ಒಂದು ದಸರಾ ಮತ್ತೆ ಚಾಮುಂಡೇಶ್ವರಿ ಸಂಬಂಧಪಟ್ಟಂತೆ ಪೂಜೆಗಳೆಲ್ಲ ನಡೆಯುತ್ತೆ, ಅದಕ್ಕೆ ಮುಕ್ತವಾದಂತಹ ಆಹ್ವಾನ ಇದೆ, ಯಾರಿಗೂ ನಿರ್ಬಂಧ ಇಲ್ಲ ಅಂತಕ್ಕಂಥ ಒಂದು ಸುತ್ತೋಲೆ ಬಗ್ಗೆ ಸರ್ಕಾರಿ ಪರ ಏನು ವಾದವನ್ನ ಮಾಡ್ತಿದ್ರು. AG advocate general ಆದಂತ ಶಶಿಕಿರಣ್ ಶೆಟ್ಟಿ ಅವರು ಸಂಪೂರ್ಣವಾಗಿ ತಮ್ಮ ವಾದದಲ್ಲಿ ವಿವರವನ್ನ ಸಹ ಕೊಟ್ಟಿದ್ರು. ಆದ ಬಳಿಕ ಏನು ಈ ಹಿಂದೆ ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ಸಾಹಿತಿಯಾದಂತ KS Nisar Ahmed ಅವರು ದಸರಾ ಉದ್ಘಾಟನೆ ಮಾಡಿದ್ರು. ಅದೇ ಸಂದರ್ಭದಲ್ಲಿ ಅರ್ಜಿದಾರರಾದಂತ ಪ್ರತಾಪ್ ಸಿಂಹ ಅವರು ಅವತ್ತು ಸಂಸದರಾಗಿದ್ರು, ಅವರು ಜೊತೆಯಲ್ಲಿ ನಿಂತು ಒಂದು ಫೋಟೋವನ್ನ ಸಹ ತೆಗೆದುಕೊಂಡಿದ್ರು. ಈ ಎಲ್ಲಾ ಉದಾಹರಣೆಗಳನ್ನ ಕೊಟ್ಟು ಹೈಕೋರ್ಟ್ ನಲ್ಲಿ ತಮ್ಮ ವಾದವನ್ನ ಮಂಡಿಸಿದ್ರು. ಹಾಗಾಗಿ ಈ ಅರ್ಜಿಯಲ್ಲಿ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಜೊತೆಗೆ ಮುಜರಾಯಿ ಇಲಾಖೆಯಲ್ಲಿ ಇರ್ತಕ್ಕಂಥ ಏನು ಒಂದು ನಿಯಮಾವಳಿಗಳಿದಾವೆ ಅವ್ಯಾವೂ ಸಹ ಉಲ್ಲಂಘನೆ ಆಗಿಲ್ಲ. ಆಹ್ವಾನ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ನಿಯಮಗಳನ್ನು ಉಲ್ಲಂಘನೆ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಆ 3 ಜನ ಸಲ್ಲಿಸಿದಂತ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸಿತ್ತು. ಹೈಕೋರ್ಟ್ ವಜಾಗೊಳಿಸಿದಂತ ಹಿನ್ನೆಲೆಯಲ್ಲಿ ಹೈಕೋರ್ಟ್ನ ಆದೇಶ ಪ್ರಶ್ನಿಸಿ ಜೊತೆಗೆ ಸರ್ಕಾರದ ಏನು ನಿರ್ಧಾರವನ್ನ ಪ್ರಶ್ನಿಸಿ ಅದು ಈ 3 ಅರ್ಜಿದಾರರ ಪೈಕಿ ಒಬ್ಬ ಅಂದ್ರೆ ಬೆಂಗಳೂರು ಮೂಲದ ಉದ್ಯಮಿ HS Gaurav ಅಂತ ಅವರು ಸುಪ್ರೀಂ ಕೋರ್ಟ್ ನಲ್ಲಿ ಮತ್ತೆ ಈ ಒಂದು ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಆ ಅರ್ಜಿ ನಿನ್ನೆ ಸಲ್ಲಿಸಿದ್ರು, ಇವತ್ತಿಗೆ ವಿಚಾರಣೆಗೆ ನಿಗದಿ ಆಗಿತ್ತು. ಈಗ ಏನು 12:30 ಸುಮಾರಿಗೆ ವಿಚಾರಣೆಗೆ ಕೈಗೆತ್ತಿಕೊಂಡಂತ ಸುಪ್ರೀಂ ಕೋರ್ಟ್ ಮೊದಲಿಗೆ ಅರ್ಜಿದಾರರಿಗೆ ಒಂದು ಪ್ರಶ್ನೆ ಹಾಕುತ್ತೆ, ಯಾವ ಆಧಾರದ ಮೇಲೆ ಈ ಒಂದು ಅರ್ಜಿಯನ್ನ ನೀವು ಸಲ್ಲಿಸಿದ್ದೀರಾ, ಜೊತೆಗೆ ಅವರ ಆಯ್ಕೆಯನ್ನ ಪ್ರಶ್ನೆ ಮಾಡ್ತಾ ಇದ್ದೀರಾ ಅಂತಕ್ಕಂತ ಒಂದು ಸುಪ್ರೀಂ ಕೋರ್ಟ್ ಪ್ರಶ್ನೆ ಹಾಕಿತ್ತು. ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಏನು ಇಲ್ಲಿ ಆ ಅರ್ಜಿದಾರ ಪರ ವಕೀಲರು ಇದು ಹಿಂದೂ ಕಾರ್ಯಕ್ರಮ, ಪೂಜೆ ಹೊರಗಡೆ ನಡೆಯೋದಿಲ್ಲ, ದೇವಸ್ಥಾನದ ಒಳಗಡೆ ನಡೆಯುತ್ತೆ. ಅಲ್ಲಿ ಏನು ಅವರು ಅರ್ಚನೆ ಮಾಡೋದಿರ್ಬೋದು ಅಥವಾ ಆರತಿ ಮಾಡ್ತಕ್ಕಂಥದ್ದು ಇರ್ಬೋದು, ಅರಿಶಿನ ಕುಂಕುಮವನ್ನ ಸ್ವೀಕಾರ ಮಾಡ್ತಕ್ಕಂಥದ್ದು ಇವೆಲ್ಲವೂ ಇದಾವೆ. ಹಾಗಾಗಿ ಇಲ್ಲಿ ಹಿಂದೂ ಧರ್ಮದವರು ಈ ಒಂದು ಉದ್ಘಾಟನೆಯನ್ನ ಮಾಡಿದ್ರೆ ಈ ಸಂಪ್ರದಾಯಗಳನ್ನೆಲ್ಲವನ್ನ ಪಾಲನೆ ಮಾಡಬಹುದು. ಆದ್ರೆ ಅನ್ಯ ಧರ್ಮೀಯರಿಗೆ ಅಲ್ಲಿ ದೇಗುಲಕ್ಕೆ ಪ್ರವೇಶ ಮಾಡೋದಕ್ಕೆ ಅವಕಾಶ ಇಲ್ಲ, ಅವರಿಂದ ಇಲ್ಲಿ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸೋದಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ಒಂದು ವಾದವನ್ನ ಮಂಡಿಸಿದ್ರು. ಆದ್ರೆ ಅದಕ್ಕೆ ಪ್ರಶ್ನೆ ಮಾಡಿದಂತ ಸುಪ್ರೀಂ ಕೋರ್ಟ್ ಇದು ಸರ್ಕಾರಿ ಕಾರ್ಯಕ್ರಮ, ಯಾವುದೇ ಖಾಸಗಿ ಕಾರ್ಯಕ್ರಮ ಅಲ್ಲ, ಯಾವುದೇ ವೇದಿಕೆಯ ಮೇಲೆ ನಡೀತಕ್ಕಂಥದ್ದು ಕಾರ್ಯಕ್ರಮ ಅಲ್ಲ, ಇದು ಸರ್ಕಾರಿ ಕಾರ್ಯಕ್ರಮ. ಹಾಗಾಗಿ ಏನು ಹಿಂದೆ ಸರ್ಕಾರದ ಪರವಾಗಿ AG advocate general Shashikiran Shetty ಅವರು ಮಂಡಿಸಿದಂತ ವಾದದ ಅಂಶಗಳೇನಿತ್ತು ಅವನ್ನು ಸಹ ಪರಿಗಣನೆಗೆ ತೆಗೆದುಕೊಂಡಿದ್ರು. ಜೊತೆಗೆ ಕಳೆದ ಬಾರಿ ದಸರಾ ಉದ್ಘಾಟನೆ ಮಾಡಿದಂತ ಸಂದರ್ಭದಲ್ಲಿ KS Nisar Ahmed ಅವರು ಏನು ಉದ್ಘಾಟನೆ ಮಾಡಿದ್ರು, ಅದಕ್ಕೆ ಆ ಅಂಶಗಳನ್ನೆಲ್ಲ ಇಟ್ಕೊಂಡು ಅರ್ಜಿದಾರರಿಗೆ ಒಂದು ತರಾಟೆಗೆ ತೆಗೆದುಕೊಂಡಿದ್ರು. ಇದರಲ್ಲಿ ಯಾವುದೇ ರೀತಿಯಾದಂತ ಅಂದ್ರೆ ಅರ್ಜಿಯನ್ನ ಊರ್ಜಿತಗೊಳಿಸುವಂತ ಯಾವುದೇ ಅಂಶಗಳಿಲ್ಲ, ಹಾಗಾಗಿ ಈ ಒಂದು ಅರ್ಜಿಯನ್ನ ವಜಾ ಮಾಡ್ತಾ ಇದ್ದೇವೆ ಅನ್ನೋ ಒಂದು ಸೂಚನೆಯನ್ನ ಕೊಟ್ಟು ಗೌರವ ಸಲ್ಲಿಸಿದಂತ ಅರ್ಜಿಯನ್ನ ವಜಾ ಮಾಡಲಾಗಿದೆ. ಹೀಗಾಗಿ ಹೈಕೋರ್ಟ್ ನಲ್ಲೂ ಅವರು ಸಲ್ಲಿಸಿದಂತ ಅರ್ಜಿ ವಜಾ ಆಯ್ತು, ಸುಪ್ರೀಂ ಕೋರ್ಟ್ ನಲ್ಲೂ ಅರ್ಜಿ ವಜಾ ಆಯ್ತು. ಹೀಗಾಗಿ ದಸರಾದಲ್ಲಿ ಎಲ್ಲೋ ಒಂದ್ ಕಡೆ ಸುಪ್ರೀಂ ಕೋರ್ಟ್ ಹೋದಾಗ ಏನು ಆಹ್ವಾನಕ್ಕೆ ಸಂಬಂಧಪಟ್ಟಂತೆ ಏನೋ ತಡೆ ಕೊಡ್ಬೋದು ಅನ್ನೋ ಒಂದು ಆತಂಕದಲ್ಲಿದ್ರು. ಆದ್ರೆ ಸರ್ಕಾರದ ನಡೆ ಅದನ್ನ ಸರ್ಕಾರದ ನಡೆಯನ್ನ ಸುಪ್ರೀಂ ಕೋರ್ಟ್ ಸಹ ಎತ್ತಿ ಹಿಡಿದಿದೆ. ಹೀಗಾಗಿ ದಸರಾಗಿದ್ದಂತ ಅಡೆತಡೆಗಳೆಲ್ಲವೂ ಸಹ ದೂರ ಆಗಿದೆ. ಈಗ ದಸರಾಗೆ ಬಾನು ಮುಷ್ತಾಕ್ ಅವರು ಏನು ಉದ್ಘಾಟನೆ ಮಾಡೋದಕ್ಕೆ ಮುಕ್ತ ಅವಕಾಶ ಇದೆ, ಯಾವುದೇ ಅಡ್ಡಿ ಆತಂಕಗಳಿಲ್ಲ ಅನ್ನೋದು ಇಲ್ಲಿ ಈ ಒಂದು ಸುಪ್ರೀಂ ಕೋರ್ಟ್ ಆದೇಶದಿಂದ ಸಾಬೀತಾಗಿದೆ.
ಓಕೆ,
ವಿದ್ಯಾ.
ಧನ್ಯವಾದ ಮಂಜುನಾಥ್. ಒಂದು ನೆನಪಿರ್ಲಿ ನಿಮ್ಗೆ, ದಸರಾ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಉದ್ಘಾಟನೆ ವಿಚಾರವಾಗಿ ಕೋರ್ಟ್ ಮೆಟ್ಟಿಲೇರುವಂಗಾಯ್ತು. ಇಲ್ಲಿ ತನಕ ಯಾವ ವಿಚಾರವೂ ಇಂತಹ ವಿಚಾರಗಳು ಪ್ರಸ್ತಾಪ ಮಾಡಿ ಅಥವಾ ಪ್ರಶ್ನೆ ಮಾಡಿ ಕೋರ್ಟ್ ತನಕ ಹೋಗಿರ್ಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಕೋರ್ಟ್ ತನಕ ಹೋಗೋಂಗಾಯ್ತು. ಫೈನಲಿ ಇದ್ದಂತಹ ಅಡೆತಡೆಗಳನ್ನ ನಿವಾರಣೆ ಮಾಡಿದೆ ಕೋರ್ಟ್. ಅರ್ಜಿಯನ್ನ ಹಾಕಿದಂತವ್ರಿಗೆ ಕ್ಯಾಕರ್ಸಿ ಥೂ ಅಂತ ಮುಖಕ್ಕೆ ಉಗ್ದಿದೆ. ಯಾವ್ದ್ರಿ, ಯಾವ ಬೇಸ್ ಮೇಲ್ರಿ ಇಂಥ ಆರೋಪವನ್ನ ಮಾಡ್ತಾ ಇದ್ರಿ, ಬೇಸ್ಲೆಸ್ ಆರೋಪವನ್ನ? ಹಿಂದೆ ಇಂತಹ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡಿರುವಂತವ್ರು ಇಲ್ವೇನ್ರಿ ಅಂತ ಕೆಲವೊಂದು ಉದಾಹರಣೆಗಳನ್ನ ಕೊಡೋದ್ರ ಮುಖಾಂತರ, ನಮ್ಮ ನಿತ್ಯೋತ್ಸವದ ಕವಿಗಳ ಹೆಸರನ್ನು ಕೂಡ ಪ್ರಸ್ತಾಪಿಸೋದ್ರ ಮುಖಾಂತರ ಇನ್ನೊಬ್ರು ಇಂಥ ವಿಚಾರವನ್ನ ಇಟ್ಕೊಂಡು ಕೋರ್ಟ್ ಮೆಟ್ಟಿಲಿಗೆ ಹೋಗ್ಬಾರ್ದು ಅನ್ನೋ ರೀತಿಯಲ್ಲಿ ಈಗ ತಪರಾಕಿ ತಗೊಂಡಿದೆ, ಕ್ಲಾಸ್ ತಗೊಂಡಿದೆ ಕೋರ್ಟ್. ಉದ್ಘಾಟನೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಸೊ ಇದೀಗ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ಹೆಜ್ಜೆ ಮುನ್ನಡೆ ಸಿಕ್ಕಿದೆ ಈ ಪ್ರಕರಣದಲ್ಲಿ. ಆರಂಭದಿಂದಲೂ ಬಾನು ಮುಷ್ತಾಕ್ ಅವರ ಆಯ್ಕೆಯ ಆರಂಭದಿಂದಲೂ ಮುಸ್ಲಿಂ ಧರ್ಮ ಅನ್ನುವಂಥದ್ದು ಆರಂಭ ಆಗಿ ಕನ್ನಡ ಬಾವುಟಕ್ಕೆ ಸಂಬಂಧಪಟ್ಟಂತೆ ಅವರು ಮಾತನಾಡಿದ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಇಲ್ಲಿ ತನಕ ಎಳೆದಾಡ್ತಾ ಇದ್ರು. ಕಾಂಗ್ರೆಸ್, ಬಿಜೆಪಿ ಹಂಗೆ ಹಿಂಗೆ ಅಂತ ಎಳೆದಾಡ್ತಾ ಇತ್ತು. ಕೆಲವರು ಕೋರ್ಟ್ ತನಕ ಹೋದ್ರು, ಕೆಲವರು ಯಾಕೆ ಪ್ರತಾಪ್ ಸಿಂಹ ಅವರು ಕೂಡ ಕೋರ್ಟ್ ಮೆಟ್ಟಿಲೇರಿದ್ರು, ಹೈಕೋರ್ಟಿಗೆ ಹೋಗಿದ್ರು. ಅದಕ್ಕೆ ಸಿದ್ದರಾಮಯ್ಯ ಅವರು ನಾವು ಕೂಡ ಕಾನೂನಾತ್ಮಕವಾಗಿಯೇ ಅಂದ್ರೆ ಲೀಗಲ್ ಆಗಿ ಇದನ್ನ ಹ್ಯಾಂಡಲ್ ಮಾಡ್ತೀವಿ ಅಂತ ಹೇಳಿದ್ರು. ಅದ್ರ ಬೆನ್ನಲ್ಲ ಬೆಂಗಳೂರಿನ ಉದ್ಯಮಿಯೊಬ್ರು ಗೌರವ್ ಅಂತ ಅವರು ಕೂಡ ಸುಪ್ರೀಂ ಕೋರ್ಟಿಗೆ ಹೋಗಿ ಇದು ದಸರಾ ಬಹಳ ಹತ್ರದಲ್ಲೇ ಇದೆ, ದಯವಿಟ್ಟು ಬೇಗ ತುರ್ತಾಗಿ ಇದು ಅರ್ಜಿ ವಿಚಾರಣೆ ಆಗ್ಬೇಕು ಅಂತ ಕೇಳಿದ್ರು. ಅದಕ್ಕೆ ಕೋರ್ಟ್ ಅಸ್ತು ಅಂದಿತ್ತು. ಇವತ್ತು ಅದನ್ನ ಚರ್ಚೆ ಮಾಡಿ ಅರ್ಜಿಯನ್ನ ವಜಾ ಮಾಡಿದ್ದಾರೆ. ಸೂಕ್ತವಾದಂತಹ ಪ್ರಶ್ನೆಯನ್ನ ನೀವು ಕೇಳಿಲ್ಲ, ತೂಕವಾದಂತಹ ಪ್ರಶ್ನೆ ಇದಲ್ಲ ಅಂತ ವಜಾ ಮಾಡಿದ್ದಾರೆ ಈಗ.